ಜಯಪುರ ಗ್ರಾಮ ಪಂಚಾಯತಿಯವರು ಕಸ ವಿಲೇವಾರಿ ಘಟಕವನ್ನು ಒಣ ಕಸ ಮತ್ತು ಹಸಿ ಕಸ ಈ ಜಾಗದಲ್ಲಿ, ಅಂದರೆ ಜಯಪುರ ಪೇಟೆ ಮಧ್ಯದಲ್ಲಿ ಇರೋ ಈ D C C bank, society ಮತ್ತು ಆ ಕಡೆ ಬದಿಯಲ್ಲಿ ಜೈನ ಬಸ್ತಿ ಇದೆ ಹಾಗೂ ಪೇಟೆಗೆ ಬಹಳ ಹತ್ತಿರದಲ್ಲಿದೆ, ಈ ಜಾಗದಲ್ಲೇ ಮಾಡಬೇಕು ಅಂತ ಹೊರಟಿದ್ದಾರೆ. ಈ ಬಗ್ಗೆ ನಾವು ಈಗ ಎರಡು ಮೂರು ವರ್ಷದ ಹಿಂದೆ ಹಿಂದೆಯಿಂದನೂ ಗ್ರಾಮ ಪಂಚಾಯಿತಿಯ ವಾರ್ಡ್ ಸಭೆ ಹಾಗೂ ಗ್ರಾಮ ಸಭೆಯಲ್ಲಿ ಇದರ ಬಗ್ಗೆ ವಿರೋಧ ವ್ಯಕ್ತ ಮಾಡಿದ್ರು ಕೂಡ ಅದನ್ನು ಗಣನೆಗೆ ತೆಗೆದುಕೊಳ್ಳದೆ ಇಲ್ಲೇ ಕಟ್ಟಡ ಇತ್ಯಾದಿ ನಿರ್ಮಾಣ ಮಾಡ್ತಾ ಇದ್ದಾರೆ ಹಾಗೂ ಇಲ್ಲೇ ಮಾಡಬೇಕು ಅಂತ ಹೊರಟಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ, ಈ ಸುತ್ತಮುತ್ತ ಇರೋರಿ ಇರೋರಿಗೆ, ಜೊತೆಗೆ ಪೇಟೆಗೆ, ಈ ಬ್ಯಾಂಕಿಗೆ, ಸೊಸೈಟಿಗೆ ಬಂದು ಹೋಗೋರಿಗೆ ತುಂಬ ತೊಂದರೆ ಆಗ್ತದೆ. ಆಗ ಆಗಿತ್ತು ಕೂಡ ಸಾಕಷ್ಟು ಸೊಳ್ಳೆ ಮತ್ತು ನೊಣ, ಹಾವು ಇತ್ಯಾದಿ ಇಲ್ಲಿ ಬರ್ತದೆ ಅದರಿಂದಾಗಿ. ಆದ್ದರಿಂದ ಈ ಕಸ ವಿಲೇವಾರಿ ಘಟಕವನ್ನು ಅದಕ್ಕಾಗಿ ಮಂಜೂರಾಗಿರೋ ಎರಡು ಎಕರೆ ಜಾಗ ಜಿಲ್ಲಾ ಪಂಚಾಯತಿಯಿಂದ ಜಿಲ್ಲಾ ಜಿಲ್ಲಾಧಿಕಾರಿಗಳಿಂದ ಎರಡು ಎಕರೆ ಜಾಗ ಗುಬ್ಬಿ ಬೈಲಿನಲ್ಲಿ ಮಂಜೂರಾಗಿದೆ. ಅದು ಊರಿನಿಂದ ಹೊರಗಿದೆ, ಜನವಸತಿ ಪ್ರದೇಶದಿಂದ ಐನೂರು ಮೀಟ್ರ್ ದೂರದಲ್ಲಿದೆ. ಆದ್ದರಿಂದ ಆ ಪ್ರದೇಶದಲ್ಲೇ ಇವರು ಅದನ್ನು ಘಟಕವನ್ನು ಸ್ಥಾಪನೆ ಮಾಡಬೇಕು. ಅದಕ್ಕೆ ಸ್ಟೇ ಏನೂ ಇಲ್ಲ, ಕೋರ್ಟಲ್ಲಿ ಕೇಸ್ ಇದೆ ಅಷ್ಟೇ. ಅದನ್ನು ಇವರು ಸರಿಯಾದ ರೀತಿಯಲ್ಲಿ ವ್ಯವಹಾರ ಮಾಡಿ ಅದನ್ನು ಸರಿ ಮಾಡಬೇಕು ಮಾಡಬಹುದಾಗಿರುತ್ತೆ. ಆದ್ದರಿಂದ ಈ ಕಸ ವಿಲೇವಾರಿ ಘಟಕ ಇಲ್ಲಿ ಮಾಡಬಾರ್ದು, ಇದು ಇಲ್ಲಿ ಮಾಡೋದು ಅವೈಜ್ಞಾನಿಕ ಅಂಥೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಜಯಪುರ ಗ್ರಾಮ ಪಂಚಾಯತಿ ಅಂದರೆ ಇದು ಮೇಗುಂದ ಹೋಬಳಿಗೆ ಕೇಂದ್ರ ಬಿಂದು ಅಂತಲೇ ಇಲ್ಲಿ ಗುರುತಿಸಿಕೊಂಡಿದೆ. ಜಯಪುರದಲ್ಲಿ ದಿನದ ಒಂದು ದಿನದಲ್ಲಿ ಸಾವಿರಾರು ಜನ ಇಲ್ಲಿ ತಿರುಗಾಡ್ತಾರೆ. ಇಲ್ಲಿಗೆ ಒಂದು ಸಮುದಾಯ ಆಸ್ಪತ್ರೆ, ಮೂವತ್ತು ಬೆಡ್ಡಿನ ಸಮುದಾಯ ಆಸ್ಪತ್ರೆ ಆಗ್ತಾ ಉಂಟು. ಅಕ್ಕಪಕ್ಕದಲ್ಲಿ ಶಾಲೆ, ಸೊಸೈಟಿ ಸೊಸೈಟಿ ಬ್ಯಾಂಕ್ ಇದೆ. ಇಲ್ಲೇ ಒಂದು ಅಂಗನವಾಡಿ ಇತ್ತು. ಇದ್ರ ಪಕ್ಕದಲ್ಲೇ ಕಸ ವಿಲೇವಾರಿ ಘಟ ಘಟಕ ಮಾಡಕ್ಕೆ ಹೊರಟಿದ್ದಾರೆ. ಈಗ ಇಲ್ಲಿ ಅಂಗನವಾಡಿಯಲ್ಲಿ ದಿನ ಹಾವು ಬರೋದು, ಮಕ್ಕಳು ಹೆದರ್ಕೊಂಡು ಕೂರ್ತಿದ್ರು. ಹಾಗಾಗಿ ಕಸ ವಿಲೇವಾರಿ ಘಟಕ ಮಾಡೋದಕ್ಕೋಸ್ಕರನೇ ಅಂಗನವಾಡಿಯನ್ನು ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಈಗ ಜಯಪುರದಲ್ಲಿ ಪೇಟೆ ಮಧ್ಯೆ ಕಸ ವಿಲೇವಾರಿ ಘಟಕ ಮಾಡಬಾರ್ದು ಅಂತ ಎಲ್ಲರೂ ವಿರೋಧ ವ್ಯಕ್ತಪಡಿಸಿದರು. ಆದರೂ ಇವರೇನು ಇಲ್ಲಿಂದ ವ್ಯಕ್ತ ಬೇರೆ ಕಡೆ ಶಿಫ್ಟ್ ಮಾಡ್ತಿಲ್ಲ. ಜಯಪುರ ಗ್ರಾಮ ಪಂಚಾಯತಿಯಿಂದ ಹಳೆ ಬೋರ್ಡ್ ಇರೋತ್ತಿಗೆ ಸುಮಾರು ಹತ್ತನ್ನೆರಡು ಸತಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಜಿಲ್ಲಾ ತಾಲೂ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಪ್ರಪೋಸಲ್ ಕಳಿಸಿ ನಮಗೆ ಇಲ್ಲಿ ಕಸ ವಿಲೇವಾರಿ ಮಾಡಲಿಕ್ಕೆ ಆಗ್ತಿಲ್ಲ, ಒಂದೆರಡಕ್ಕೆ ಸುಸಜ್ಜಿತವಾದ ಜಾಗ ಬೇಕು ಅಂತೇಳಿ ಪ್ರಪೋಸಲ್ ಕಳಿಸಿದರು. ಅಂತೆಯೇ ಒಂದು ರಂಗಯ್ಯ ಅನ್ನೋ ಒಂದು ಜಿಲ್ಲಾಧಿಕಾರಿಯವರು ಅವತ್ತು ಎರಡು ಎಕರೆ ಜಾಗವನ್ನು ಮಂಜೂರು ಮಾಡಿದ್ದಾರೆ ಸರ್ವೆ ನಂಬರ್ ನೂರ ಹದಿನೈದರಲ್ಲಿ. ಈಗ ಪೇಟೆ ಮಧ್ಯೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಇಲ್ಲಿ ಸೊಳ್ಳೆ, ನೊಣ ವಾಸನೆ ತಡೆದುಕೊಳ್ಳೋಕೆ ಆಗೋದಿಲ್ಲ. ಎಲ್ಲರೂ ವಿರೋಧಿ ವ್ಯಕ್ತ ಆಗ್ತುಂಟು. ಆದರೂ ಇಲ್ಲೇ ಮಾಡ್ತಿದ್ದಾರೆ. ವರ್ಷಕ್ಕೊಂದ್ಸಲಿ ಬರ್ತಾರೆ, ಸ್ವಚ್ಛವನ್ನು ಮಾಡ್ತಾರೆ. ಆದರೆ ವರ್ಷ ಇಡೀ ಯಾಕೆ ಕಾಯ ಸ್ವಚ್ಛತೆಯನ್ನು ಇವರು ಕಾಯ್ತಿಲ್ಲ? ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಇದ್ರ ಬಗ್ಗೆ ನಾವು ಕೋರ್ಟಿಗೆ ಸಮೇತ ಹೋಗಿದ್ವಿ. ಪಂಚಾಯತಿಯವರು ನೂರ ಮೂವತ್ತ್ನಾಲ್ಕು ಸರ್ವೆ ನಂಬರ್ ಇದೆ, ಈಗ ನೂರ ಮೂವತ್ತ್ನಾಲ್ಕು ಸರ್ವೆ ನಂಬರಲ್ಲಿ ಐದು ಎಕರೆ ಜಾಗ ಉಂಟಂತ ಹೇಳಿ ನ್ಯಾಯಾಲಯಕ್ಕೆ ಸುಳ್ಳು ಮಾಹಿತಿ ಕೊಟ್ಟು ನಮ್ಮ ಕೇಸನ್ನು ವೆಕೆಟ್ ಮಾಡಿಸ್ಕೊಂಡಿದ್ದಾರೆ, ಸ್ಟೇ ಹಾಕಿದ್ದನ್ನು ವೆಕೆಟ್ ಮಾಡ್ಕೊಂಡಿದ್ದಾರೆ. ಆದರೆ ಇಲ್ಲಿ ಐದು ಗುಂಟೆ ಜಾಗನೂ ಇಲ್ಲಿ ಕಾಣುತ್ತಿಲ್ಲ. ಈ ಜಾಗದಲ್ಲಿ ಮಾಡೋದ್ರಿಂದ ಪೇಟೆ ಮಧ್ಯದಲ್ಲಿ ಹೇಗೆ ಅದು ಇದು ಹೇಳುತ್ತೆ? ಈಗ ಎರಡು ಎಕರೆ ಜಾಗ ಇರುತ್ತೆ, ಅಲ್ಲಿ ಯಾಕೆ ಮಾಡ್ತಿಲ್ಲ ಪಂಚಾಯತಿ ಅವರು ಅದನ್ನೊಂದು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ.
ಹಾಗಾಗಿ ನಾವೆಲ್ಲ ಇಲ್ಲಿ ಮುಂದಿನ ದಿನಗಳಲ್ಲಿ ಈ ಜಾಗದಲ್ಲಿ ಕಸ ವಿಲೇವಾರಿ ಘಟಕ ಮಾಡೋದನ್ನು ವಿರೋಧ ವ್ಯಕ್ತಪಡಿಸಿದ್ದೀವಿ.
ಮಾಹಿತಿ
ಹಾಗೂ ಮಾಹಿತಿ ಹಕ್ಕಲ್ಲಿ ಸುಮಾರು ಹದಿನೈದು ಕ್ವಶನ್ ಕೇಳಿದ್ದೀವಿ, ಪ್ರಶ್ನೆ ಕೇಳಿದ್ದೀವಿ. ಐದು ತಿಂಗಳಾಯಿತು, ಮಾಹಿತಿ ಇನ್ನೂ ಕೊಡ್ತಿಲ್ಲ ಅವರು. ಪ್ರಶ್ನೆ ಏನು ಅಂತ ಅಂತ ಹೇಳಿದರೆ, ಇವರು ಪರಿಸರ ಮಾಲಿನ್ಯ ಇಲಾಖೆಯಿಂದ ಅನುಮತಿ ಪಡ್ಕೊಂಡಿಲ್ಲ. ಹಾಗೆ ಸುಮಾರು ಅಕ್ಕಪಕ್ಕದಲ್ಲಿ ಬಾವಿ ಇದೆ, ಅದರನ್ನು ಇವರು ಮಾಹಿತಿ ಪಡ್ಕೊಂಡಿಲ್ಲ. ಹಾಗೆ ಸುಮಾರು ಒಂದು ಹದಿನೈದು ಪ್ರಶ್ನೆ ಕೇಳಿದ್ದೀವಿ, ಅವರು ಯಾವುದಕ್ಕೂ ಇದುವರೆಗೆ ಮಾಹಿತಿ ಕೊಡಲಿಲ್ಲ.
ಆರೋಗ್ಯ ಇಲಾಖೆಯಿಂದ.
ಆರೋಗ್ಯ ಇಲಾಖೆಯಿಂದನೂ ಅನುಮತಿ ಪಡ್ಕೊಂಡಿಲ್ಲ. ಹಾಗೆ ಪಂಚಾಯತಿಯವರು ಈಗ ಒಂದು ಹತ್ತು ಹನ್ನೆರಡು ತಿಂಗಳಿಂದ ಹಸಿ ಕಸ ವಿಲೇವಾರಿನೇ ಮಾಡ್ತಿಲ್ಲ. ಒಣ ಕಸ ಮಾತ್ರ ನೋಡಿ ಇಲ್ಲಿ ಎಷ್ಟು ತಂದ್ರೆ ಹಸಿ ಇಟ್ಟಿದ್ದಾರೆ, ಇದು ಯಾರು ತಗೊಂಡು ಹೋಗೋದೇನು ಕಾಣ್ತಿಲ್ಲ. ಹಸಿ ಕಸ ವಿಲೇವಾರಿ ಮಾಡಿದ್ರೆ ಸುಮಾರು ಹನ್ನೆರಡು ತಿಂಗಳಾಯಿತು ಇವಾಗಲೇ, ಯಾಕೆ ಮಾಡ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಹಾಗಾಗಿ ಜಯಪುರದಲ್ಲಿ ಒಂದು ಒಳ್ಳೆಯ ಒಂದು ಕಸ ವಿಲೇವಾರಿ ಘಟಕ ಮುಂದಾಲೋಚನೆ ಮಾಡಿ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಕೇಳ್ತಾ ಇದ್ದೀವಿ. ಜಯಪುರ ಪೇಟೆ ಬೆಳೀತಾ ಉಂಟು. ಮುಂದಿನ ದಿನಗಳಲ್ಲಿ ಕಟ್ಟೆಮನೆ, ಗುಬ್ಬಿಬೈಲು, ಜಯಪುರ, ಮಕ್ಕಿಕೊಪ್ಪ ಎಲ್ಲ ಕಡೆ ಕಸನೂ ಇಲ್ಲೇ ಬಂದು ಬೀಳುತ್ತೆ. ಇಲ್ಲಿ ಕಸ ವಿಲೇವಾರಿ ಮಾಡಲಿಕ್ಕೆ ಸೂಕ್ತ ಜಾಗ ಅಲ್ಲ ಇದು. ಹಾಗಾಗಿ ಎರಡು ಎಕರೆ ಜಾಗ ಎಲ್ಲಿ ಮಂಜೂರಾಗಿದೆ ನೋಡಿ, ಅಲ್ಲಿ ಸುಸಜ್ಜಿತವಾಗಿ ಕಾಂಪೌಂಡ್ ಕಟ್ಟಿ ಒಳ್ಳೆ ಥರದಲ್ಲಿ ಒಂದು ಕಸ ವಿಲೇವಾರಿ ಘಟಕ ಮಾಡಲಿ. ಗುಬ್ಬಿಬೈಲಿನವರು ಕೂಡ ನಮ್ಮ ಸಹೋದರರೇ, ಅವರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಒಂದು ಮುಂದಾಲೋಚನೆ ಮಾಡಿ ಕಸ ವಿಲೇವಾರಿ ಘಟಕವನ್ನು ಮಾಡಲಿ ಅಂತ ಈ ಮೂಲಕ ನಿಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಿದ್ದೇನೆ.